ರಸ್ತೆಗಳಲ್ಲಿ ಗುಂಡಿ ಸಮಸ್ಯೆ ಒಂದು ಕಡೆ ಆದ್ರೆ ಫುಟ್ಪಾತ್ಗಳು ಕೂಡ ಕಂಟಕವಾಗ್ತಿವೆ. ಸಣ್ಣ ಮಳೆಯಿಂದಾಗಿ ನಗರದ ರಸ್ತೆಗಳ ಬಂಡವಾಳ ಬಟಾ ಬಯಲಾಗ್ತಿದೆ.
ಹೆಜ್ಜೆ ಇಡೋಕಾಗಲ್ಲ, ರಸ್ತೆಯಲ್ಲಿ ಹೋಗೋಕಾಗಲ್ಲ. ವಾಕಿಂಗ್ ಹೋಗ್ಬೇಕು, ಲಾಲ್ಬಾಗ್ನಲ್ಲಿ ಸುತ್ತಾಡಬೇಕು ಅಂತ ಬರೋರು ಫುಟ್ಪಾತ್ನಲ್ಲಿ ಹೋಗುವಷ್ಟರಲ್ಲಿ ಅನುಭವಿಸ್ತಿರುವ ಕಷ್ಟ ಅಷ್ಟಿಷ್ಟಲ್ಲ.
ಸಿಲಿಕಾನ್ ಸಿಟಿ Bengaluru ಇನಲ್ಲಿ ಗುಂಡಿ ಗಂಡಾಂತರ ಒಂದು ಕಡೆ ಆದರೆ ಇನ್ನೊಂದು ಕಡೆ ಸಾಕಷ್ಟು ಫುಟ್ಪಾತ್ಗಳನ್ನ ರೆಡಿ ಮಾಡ್ತೀವಿ ಅಂತ ಹೇಳ್ತಿದ್ದೆ. ಆದರೆ ಇಲ್ಲಿ ನಾವು ಫುಟ್ಪಾತ್ಗಳ ಪರಿಸ್ಥಿತಿಯನ್ನು ನೋಡ್ತಾ ಹೋದಲ್ಲಿ ಇದೀಗ ನಾವು ಇರ್ತಕ್ಕಂಥದ್ದು Bengaluru ಸೌತ್ ಗೇಟ್ ಏನು ಲಾಲ್ಬಾಗ್ ಇದೆ, ಸಸ್ಯಕಾಶಿ ಅದರ ಬಳಿ ಇರ್ತಕ್ಕಂಥದ್ದು. ಇದರ ಪಕ್ಕದಲ್ಲೇ ನೀವು ನೋಡ್ಬೋದು ಸಾಕಷ್ಟು ಏನು ಯಾವ ರೀತಿಯಾಗಿ Footpath ಇದೆ ಅಂತ. Footpath ಸಂಪೂರ್ಣವಾಗಿ ಕಿತ್ತು ಹೋಗಿದೆ. Footpath ಕೆಟ್ಟೋಗಿರೋದ್ರಿಂದ ರೋಡ್ ಮೇಲೆ ಬರ್ತಾರೆ. ರೋಡ್ ಮೇಲೆ ಬರೋದ್ರಿಂದ ಸಾಕಷ್ಟು ಆಕ್ಸಿಡೆಂಟ್ಗಳ ಪ್ರಮಾಣ ಕೂಡ ಆಗುತ್ತೆ.
ಹೌದು, ಸಸ್ಯಕಾಶಿ ಲಾಲ್ಬಾಗ್ಗೆ ನಿತ್ಯ ಸಾವಿರಾರು ಜನ ಬರ್ತಾರೆ. ಪಾದಚಾರಿಗಳಿಗಾಗಿಯೇ Footpath ನಿರ್ಮಾಣ ಮಾಡಲಾಗಿದೆ. ಆದರೆ ಲಾಲ್ಬಾಗ್ ಪಕ್ಕದ ಮಲ್ಲಿಗೆ ಆಸ್ಪತ್ರೆ ರಸ್ತೆಯಲ್ಲಿ Footpath ಕೆಟ್ಟು ಹೋಗಿದ್ದು ಪಾದಚಾರಿಗಳು ಪರದಾಡ್ತಿದ್ದಾರೆ.
ದುರಂತ ಅಂದ್ರೆ ದೊಡ್ಡ ದುರಂತ. ದುಬಾರಿ ವೆಚ್ಚದಲ್ಲಿ ಇರ್ತಕ್ಕಂಥ ಫಂಡ್ಗಳು ತಗೊಂಡು ಇವ್ರು ಕೆಲಸಗಳು ಮಾಡಿಲ್ಲ. ಇದೆಲ್ಲ ಬಂದ್ಬಿಟ್ಟು ಅಧಿಕಾರಿಗಳ ಜೋಬ್ಗಳಿಗೂ ಹೋಗಿದೆ, ಯಾರು ಭಾಗಿಯಾಗಿದ್ರೆ ಅವರು ಜೋಬ್ಗಳಿಗೆ ಹೋಗಿದೆ ಸರ್ ದುಡ್ಡು. ಯಾವ್ದು ಕೆಲಸ ಮಾಡಿಲ್ಲ ಸರ್. ನೀವೇ ನೋಡ್ತಾ ಇದ್ದೀರಲ್ಲ, ಇದೆಷ್ಟು ಸ್ಮಾರ್ಟ್ ಸಿಟಿ ಅಂತಾರೆ, ಇದು ಗಾರ್ಬೇಜ್ ಸಿಟಿ ಅಂತ ಹೇಳ್ಬಿಟ್ಟು ಇವರೇ ಡೆವಲಪ್ ಮಾಡ್ತಾ ಇದ್ದಾರೆ ಹೊರತು ಸ್ಮಾರ್ಟ್ ಸಿಟಿ ಆಗಕ್ಕೆ ಚಾನ್ಸೇ ಇಲ್ಲ ಇದು.
ಇದು ಜೆಪಿ ನಗರದ ಮೂರನೇ ಹಂತ. ಇಲ್ಲಿನ ಖಾಸಗಿ ಕಣ್ಣಿನ ಆಸ್ಪತ್ರೆಯ ಮುಂದಿನ ಸರ್ವಿಸ್ ರಸ್ತೆ ಕೆಸರು ಗದ್ದೆಯಾಗಿ ಮಾರ್ಪಟ್ಟಿದೆ. ಕಣ್ಣು ಹಾಯಿಸಿದಲ್ಲೆಲ್ಲ ಗುಂಡಿ, ಕೆಸರು, ಕಸ. ಮಳೆ ಬಂದ್ರಂತೂ ಗುಂಡಿಮಯ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಪಾಡು ದೇವರಿಗೆ ಪ್ರೀತಿ.
ತುಂಬ ಮಳೆ ಬಂದರೆ ಓಡಲಿಕ್ಕೆ ಆಗೋಲ್ಲ ಸರ್, ಬೈಕಲ್ಲಿ ಓಡಾಡೋಕ್ಕಾಗಲ್ಲ, ತುಂಬ ಸಮಸ್ಯೆ ಇದೆ ಸರ್. ಮಾಡಿಸ್ಕೊಟ್ಟು ಭರವಸೆ ಕೊಡ್ತಾ ಹೇಳ್ತಾರೆ, ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅವ್ರಿಗೂ ಅರ್ಥ ಆಗಬೇಕು ಜನಗಳ ಪರಿಸ್ಥಿತಿ ಏನು ಅಂತ. ಆದರೆ ಸಮಸ್ಯೆ ಇದೆ, ದಯವಿಟ್ಟು ಅವ್ರ ಗಮನಕ್ಕೆ ಬರಬೇಕು ಅಂತ ಕೇಳ್ಕೊತೀನಿ. ತುಂಬ ಕಷ್ಟ ಇದೆ ಸರ್, ವಯಸ್ಸಾದವ್ರು ಪಾಪ ಬೈಕಲ್ಲಿ ಓಡಾಡ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಆದಷ್ಟು ನೋಡಿ ಬೇಗ ರೋಡ್ನ ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೇದು ಸರ್.
ಏನೇ ಹೇಳಿ, ರಸ್ತೆಯಲ್ಲಿ ಯಮಗುಂಡಿಗಳು ಜನ್ಮ ಎತ್ತಿದ್ರೆ ಫುಟ್ಪಾತ್ಗಳು ಕೂಡ ನರಕದ ಕೂಪದಂತೆ ಆಗಿವೆ. ಪಾಲಿಕೆ ಅಧಿಕಾರಿಗಳು ಅದ್ಯಾವಾಗ ಎಚ್ಚೆತ್ತುಕೊಳ್ತಾರೋ ನೋಡಬೇಕು. ವಿನಾಯಕ್ ಗುರು ಜೊತೆ ಕಿರಣ್ ಸೂರ್ಯ, TV9 Bengaluru.